ಎಲ್ರಿಗೂ ನಮಸ್ಕಾರ. ಇಲ್ಲಿ ನೋಡ್ಬೋದು, ನಾ ಕಡಿಮೆ ಖರ್ಚೊಳಗೆ ಈ ರೀತಿ ಫೆನ್ಸಿಂಗ್ ಮಾಡೀನಿ. ಅಂದ್ರೆ ನನ್ನ ಹೊಲ ಸುತ್ತ ಬಾರ್ಡರ್ ಮಾಡೀನಿ. ಯಾವುದೇ ದನಕರುಗಳು ಮತ್ತು ಹಂದಿ ಈ ರೀತಿ ಪ್ರಾಣಿಗಳು ಬರಬಾರ್ದು ಅಂತೇಳಿ ಈ ರೀತಿ ಫೆನ್ಸಿಂಗ್ ಮಾಡೈತಿ. ಇದಕ್ಕೆ ಎಷ್ಟು ಖರ್ಚಾಗ್ತೈತಿ ಮತ್ತು ಯಾವ ರೀತಿ ಮಾಡ್ಬೇಕು ಅನ್ನೋದು ತಿಳ್ಕೊಂಬ್ರತ್ತ. ಮೊದಲು ನಿಮ್ಮ ಹೊಲದ ಬಾರ್ಡ್ರ್ ಅಂದ್ರೆ ಸುತ್ತಳತೆ ಎಷ್ಟು ಇರ್ತೈತಿ ಅನ್ನೋದು ಒಂದ್ಸಲ ನೀವು ಕ್ಯಾಲ್ಕುಲೇಷನ್ ಮಾಡಿರಿ, ಅಂದ್ರೆ ಕಂಡು ಹಿಡ್ರಿ. ಅಂದ್ರೆ ಸಿಂಪಲ್ಲ. ಅಂದ್ರೆ ಈಗ ನೋಡ್ಬೋದು, ಇಲ್ಲಿ ಹಿಡ್ದು ಈ ದಂಡಿ ಎಷ್ಟೈತಿ ಮತ್ತು ಸಿಮ್ಲರ್ ಆ ದಂಡಿ ಎಷ್ಟು ಮತ್ತು ಆ ದಂಡಿ ಎಷ್ಟು ಅನ್ನೋದು ಟೋಟಲ್ ನಾಲ್ಕು ಸೈಡ್ ಅಳತೆ ಮಾಡಿಕ್ರೆ ಅದನ್ನು ಕೂಡಿಸಿದ್ರೆ ಅದು ಸುತ್ತಳತೆ ಬರ್ತೈತಿ. ಅದನ್ನು ನೀವು ಎಷ್ಟು ಅಡಿಗೆ ಒಂದು ಕಂಬ ಹಾಕ್ಬೇಕಂತ ಮಾಡಿರಿ, ಅದರಲ್ಲೇ ಡಿವೈಡೆಡ್ ಮಾಡ್ಬೇಕು. ಅಂದ್ರೆ ನಂದು ನನ್ನ ಹೊಲ ಸುತ್ತಳತೆ ಎಷ್ಟೈತಿ ಅಂದ್ರೆ ಸಾವಿರ ಫೀಟ್ ಐತಿ. ಸಾವಿರ ಫೀಟ್ ಅಂದ್ರೆ ನಾ ಇಪ್ಪತ್ತು ಅಡಿಗೆ ಒಂದೊಂದು ಕಂಬ ಹಾಕೀನಿ. ಸಾವಿರ ಡಿವೈಡೆಡ್ ಬೈ ಟ್ವೆಂಟಿ ಮಾಡಿದ್ರೆ ಐವತ್ತು ಆಗ್ತೈತಿ. ಐವತ್ತು ಕಂಬ ಹೋಗೈತಿ ನನಗೆ. ಇಲ್ಲಿ ಸುತ್ತ ನೋಡ್ಬೋದು ನೀವು. ಇದೇ ರೀತಿ ನೀವು ಎಷ್ಟು ಅಡಿಗೆ ಒಂದು ಕಂಬ ಹಾಕ್ಬೇಕಂತ ಮಾಡಿರಿ, ಅದರ ಮೆಜರ್ಮೆಂಟ್ ಮಾಡಿ ಕಂಬ ಎಷ್ಟು ಬೇಕಾಗ್ತದೆ ಅನ್ನೋದು ಲೆಕ್ಕ ಮಾಡ್ಕೋರಿ. ಈ ಕಂಬ ತಂದ್ಮ್ಯಾಕ ಅದು ನೀವು ಇಪ್ಪತ್ತು ಅಡಿ ಒಂದೊಂದು ಈ ರೀತಿನ ಕಂಬನ ನೆಡಾಕೋತ ಹೋಗಿನಿ. ಇದು ಆರು ಅಡಿ ಕಂಬ ಐತಿ, ಒಂದು ದೀಡ್ ಫೀಟ್ ಒಳಗೆ ಹೋಗೈತಿ, ನಾಲ್ಕೂವರೆ ಫೀಟ್ ಮ್ಯಾಗ ಐತಿ, ದೀಡ್ ಫೀಟ್ ಒಳಗೆ ಹೋಗೈತಿ. ಅದಾದ್ಮೇಲೆ ಈ ರೀತಿ ಅರ್ವಿ ಶೇಡ್ ನೆಟ್ ಅಂತ ಕರೀತಾರೆ. ಇದು ಫಿಫ್ಟಿ ಪರ್ಸೆಂಟ್ ಶೇಡ್ ನೆಟ್. ಇದ್ರ ಪ್ರೈಸ್ ಒಂದು ಬಂಡಲಿಗೆ ಹದಿನೆಂಟು ನೂರು ರೂಪಾಯಿ ಬಿತ್ತು. ಅದ್ರೊಳಗೆ ಎಷ್ಟು ಇರ್ತೈತಿ ಅಂದ್ರೆ ಐವತ್ತು ಮೀಟ್ರ್ ಇರ್ತೈತಿ. ಅದು ಲೆಂತಿಗೆ ಮೂರು ಮೀಟ್ರ್ ಇರ್ತೈತಿ, ಅಂದ್ರೆ ಹೆಚ್ಚು ಕಮ್ಮಿ ಹತ್ತು ಫೀಟ್ ಇರ್ತೈತಿ. ಅದಕ್ಕೆ ಅದ್ರೊಳಗೆ ಒಂದರೊಳಗೆ ನಾವು ಕಟ್ ಮಾಡಿ ಆ್ಯಡ್ ಮಾಡೈತಿ. ನಿಮಗಿಲ್ಲ ಅಂದ್ರೆ ಬರೀ ಒಂದು ಪ ಒನ್ ಪಾಯಿಂಟ್ ಫೈವ್ ಮೀಟ್ರದ್ದು ಸಿಗ್ತೈತಿ, ಅದನ್ನೇ ತಂದು ನೀವು ಯೂಸ್ ಮಾಡ್ಕೋಬೋದು. ಒಂದು ಸ್ವಲ್ಪ ಕಟ್ ಮಾಡ್ಲಿಕ್ಕೆ ನಾನು ತೊಂದರೆ ಆಯಿತು. ನಾನು ಕೇಳಿದ್ರೆ ನೀವು ಒನ್ ಪಾಯಿಂಟ್ ಫೈವ್ ಮೀಟ್ರದ್ದು ಏನು ಇರ್ತೈತಲ್ಲ, ಅಂದ್ರೆ ಐದು ಅಡಿದು ಏನು ಇರ್ತೈತಲ್ಲ, ಅದೇ ತೊಗೋರಿ ಶೆಡ್ ನೆಟ್ಟ. ನಾ ಹತ್ತು ಅಡಿ ತೊಗೊಂಡು ಕಟ್ ಮಾಡೀನಿ. ಅದಕ್ಕೆ ಒಂದು ಸ್ವಲ್ಪ ಟೈಮ್ನು ಹೋಯ್ತು, ಒಂದು ಸ್ವಲ್ಪ ಚಂದ ಚೆಂದಾಗಿನೂ ಕಟ್ ಆಗಲಿಲ್ಲ. ಕಂಬ ನೆಡಕ್ಕೆ ಮ್ಯಾಕ ಇದು ಈ ರೀತಿ ಕಟ್ರಿ, ತಂತಿ ತೊಗೊಂಡು ಕಟ್ರಿ, ಇಲ್ಲ ನಿಮ್ಗೆ ದಾರ ಇತ್ತಂದ್ರೆ ದಾರ ತೊಗೊಂಡು ಕಟ್ಬೋದು. ಇದೇ ರೀತಿ ಪೂರ್ತಿ ಕಟ್ರಿ. ಈಗ ಇದಕ್ಕೆ ಎಷ್ಟು ಖರ್ಚಾಯ್ತು ಅನ್ನೋದು ನೋಡಂಬ್ರಿ. ಮೊದಲು ನಾನು ನನಗೆ ಇದಕ್ಕೆ ಐವತ್ತು ಕಂಬ ಹೋಗೈತಿ. ಐವತ್ತು ಕಂಬ ಅಂದ್ರೆ ಒಂದು ಕಂಬಕ್ಕೆ ನೂರ ಐವತ್ತು ರೂಪಾಯಿ ಬಿದ್ದೈತಿ, ಅಂದ್ರೆ ಏಳು ಸಾವಿರದ ಐದುನೂರು ರೂಪಾಯಿ ಆಯಿತು. ಅದು ಮತ್ತು ಇಲ್ಲಿ ತಂದು ಇಳಿಸ್ಲಿಕ್ಕೆ ಅದೆಲ್ಲ ಖರ್ಚು ಬಂದು ಟೋಟಲ್ ಹತ್ತು ಸಾವಿರ ರೂಪಾಯಿ ಕಂಬದ ಖರ್ಚಾಗೈತಿ. ಅದಾದ್ಮೇಲೆ ಇದು ಶೇಡ್ ನೆಟ್ಟ ಮೂರು ಬಂಡಲ್ ತರಿಸಿನ ಹದಿನೆಂಟು ನೂರ ಐವತ್ತು ರೂಪಾಯಿ, ಇಲ್ಲ ಹದಿನೆಂಟು ನೂರು ರೂಪಾಯಿಗೆ ಒಂದು ಬಂಡಲ. ಇದು ಮೂರು ಬಂಡಲ್ ಅಂದ್ರೆ ಐದು ಸಾವಿರದ ನಾಲ್ಕುನೂರು ಆಯಿತು. ಮತ್ತು ಅದಕ್ಕೆ ಟ್ರಾನ್ಸ್ಪೋರ್ಟ್ ಎಲ್ಲ ಕಲ್ತು ಆರು ಸಾವಿರ ರೂಪಾಯಿ ಇದಕ್ಕೆ ಹೋಯ್ತು. ಮತ್ತು ಇದು ಕಂಬ ನಡಾಕ್ಲಿಕ್ಕೆ ಲೇಬರ್ ಖರ್ಚು ಅಂದ್ರೆ ಕೂಲಿಯವ್ರ ಖರ್ಚು ಏನು ಎಷ್ಟು ಎಷ್ಟಾಯ್ತು ಅಂದ್ರೆ ಅವರು ಒಂದು ದಿನದ ಗಟ್ಟಲೆ ಬಂದಾರ. ಅಂದ್ರೆ ಎಂಟು ಗಂಟೆಯಿಂದ ಹನ್ನೆರಡು ಮಧ್ಯಾಹ್ನ ಹನ್ನೆರಡು ಗಂಟೆ ತನಕ ಒಬ್ರಿಗೆ ನಾಲ್ಕುನೂರು ರೂಪಾಯಿ, ಇಬ್ಬರು ಬಂದಾರ ಡೈಲಿ. ಇದೇ ರೀತಿ ನಾಲ್ಕು ದಿನ ಬಂದಾರ, ಮೂರು ಸಾವಿರದ ಎರಡುನೂರು ರೂಪಾಯಿ ಆಯಿತು. ಇದು ಕಂಬ ಉಣ್ಲಿಕ್ಕೆ ಅಷ್ಟೇ. ನೆಕ್ಸ್ಟ್ ಒಂದು ದಿನ ಇದು ಕಟ್ಲಿಕ್ಕೆ ಬಂದಾರ, ಅದಕ್ಕೆ ಇಬ್ಬರು ಬಂದಾರ. ಅಲ್ಲ, ಮೊದಲು ಕಂಬದ ಖರ್ಚು ಹತ್ತು ಸಾವಿರ ಮತ್ತು ಲೇಬರ್ ಖರ್ಚು ನಾಲ್ಕು ಸಾವಿರ ರೂಪಾಯಿ. ನೆಕ್ಸ್ಟ್ ಈ ಅರ್ವಿ ಖರ್ಚು ಆರು ಸಾವಿರ ರೂಪಾಯಿ. ಟೋಟಲ್ ಎಷ್ಟಾಗ್ತೈತಿ? ಹತ್ತು ಸಾವಿರ, ಆರು ಸಾವಿರ, ಹದಿನಾರು ಸಾವಿರ, ನಾಲ್ಕು ಸಾವಿರ, ಇಪ್ಪತ್ತು ಸಾವಿರ. ಇಪ್ಪತ್ತು ಸಾವಿರ ರೂಪಾಯಿದೊಳಗೆ ಇದೆಲ್ಲ ಒಟ್ಟು ಫೆನ್ಸಿಂಗ್ ವರ್ಕ್ ಆಗೈತಿ. ನೀವು ಈ ಸಿಮೆಂಟ್ ಕಂಬ ಬದಲಿ ಈ ರೀತಿ ಕಟ್ಟಿಗೆ ಕಂಬನ ಯೂಸ್ ಮಾಡ್ಕೋಬೋದು. ಇಲ್ಲೊಂದು ನಾನು ಇಲ್ಲಿ ಮಾಡಿ ತೋರಿಸಿ ನೋಡಿ. ಈ ರೀತಿ ಕಟ್ಟಿಗೆಯನ್ನು ನೆಡಾಕೋಬೋದು. ಇದು ತೀರಾ ಕಡಿಮೆ ಖರ್ಚಿನಾಗ ಆಗ್ತೈತಿ. ಎರಡು ಮೂರು ವರ್ಷ ಬರಲಿ ಅಂತ ಹೇಳ್ಕೆರೆ ಈ ಕಂಬ ಯೂಸ್ ಮಾಡೀನಿ. ಇದನ್ನು ಆಲ್ಮೋಸ್ಟ್ ಎರಡು ವರ್ಷ ಬರ್ತೈತಿ, ಅದ್ರ ಜರ ಜಲ್ದಿ ಕೊಳಿತೈತಿ ಅಂತೇಳಿ ಈ ಕಂಬ ಹಾಕೀವಿ. ಈ ಸಿಮೆಂಟ್ ಕಂಬದ ಬೆಲೆ ಒಂದೂರ ಐವತ್ತು ರೂಪಾಯಿ ಇಲ್ಲಿ ಸಿಕ್ಕೈತಿ. ಅಂದ್ರೆ ನಿಮ್ಮ ಕಡೆಗೆ ಒಂದು ಸ್ವಲ್ಪ ಜಾಸ್ತಿನೂ ಇರ್ಬೋದು ಮತ್ತು ಕಡಿಮೆನೂ ಇರ್ಬೋದು. ಒಂದು ಸ್ವಲ್ಪ ವಿಚಾರಿಸ್ಕಿರೆ ತಗೋರಿ.
ನೀವು ಟೆಂಪ್ರವರಿ ಮಾಡ್ಬೇಕಾಯ್ತಂದ್ರೆ ಸಿಮೆಂಟ್ ಕಂಬದ ಬದಲಿ ಕಟ್ಟಿಗೆ ಕಂಬನೇ ಯೂಸ್ ಮಾಡಿರಿ, ಅದು ಕಡಿಮೆ ಖರ್ಚಿಗೆ ಆಗ್ತೈತಿ. ಮತ್ತು ಏನಾದರೂ ಡೌಟ್ ಇದ್ರೆ ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗಮ್ರಿ. ಬಾಯ್.